ಬಂದೆ ತಾಳು ಕಂದ, ಬಂದೆ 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 ತಾಳು ಬಂಗಾರ, ಬಂದೆ ಬಂದೆ ಬಂದೆ. ನೋಡಿ, ಈ ದಾರ ಕಡಿಯಾಕೆ ತೊಗೊಂಡೋಗ್ತಾ ಇದ್ರು ಮರೀಲಿ. ಬೇಜಾರಾಗ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ತೊಗೊಂಡೆ, ಕಡಿಬೇಡ ಅಂತ. ಎಲ್ಲದಕ್ಕಿಂತ ದೊಡ್ಡ ಧರ್ಮ ಯಾವುದು? ಮಾನವ ಧರ್ಮ, ಮಾನವೀಯತೆ ಧರ್ಮ. ಅದೇ ಕೊಡಿ. ಎಲ್ಲ ಪ್ರಾಣಿಗಳಿಗೂ ಹೆಲ್ಪ್ ಮಾಡಬೇಕು. ಎಲ್ಲ ಸಕಲ ಜೀವರಾಶಿಗಳಲ್ಲೂ ದೇವರಿದ್ದಾನೆ. ದೇವ್ರ ಕೈ ಮುಗಿತೀರಾ, ಅದೇ ನಾಯಿ ಕಲ್ಲು ಹೊಡಿತೀರಾ. ದೇವ್ರ ಕೈ ಮುಗಿತೀರಾ, ಹಸು ಕಲ್ಲು ಹೊಡಿತೀರಾ. ದೇವ್ರ ಕೈ ಮುಗಿತೀರಾ, ಹಾವು ಹೊಡೆದಾಕ್ತೀರಾ. ಇನ್ನೊಬ್ರು ತೊಂದರೆ ಕೊಟ್ಟು ಮಜಾ ತಗೋತಾನಲ್ಲ, ಅವನಿಗೆ ಭಗವಂತನೇ ಕೊಡ್ತಾನೆ ಸರಿಗೆ. ಇದಂತೂ ಸತ್ಯ. ಸುಮ್ಮನೆ ಅಲ್ಲಿ ಇಲ್ಲಿ ತೊಂದರೆ ಕೊಟ್ಟು ಮಜಾ ತಗೊಂಡು ಎಷ್ಟು ದಿನ ಅಂತ ಇದು ಮಾಡಿಸ್ತೀರಾ? ಇದು ನಿಮಗೂ ನಾಳೆ ಹಾಗೆ ಆಗುತ್ತೆ, ಇಲ್ಲ ಅಂತಲ್ಲ. ಮೇಲ್ಗಡೆ ಒಬ್ಬ ಇದ್ದಾನಲ್ಲ, ಕರೆಕ್ಟಾಗಿ ಮಡಗ್ತಾನೆ. ಆಟವೇನು ಬಲ್ಲವರು ಯಾರು, ಮುಂದೇನು ಎಂದು ಹೇಳುವರು ಯಾರು, ಬರುವುದು ಬರಲೆಂದು ನಗು ನಗುತ ಬಾಳದೆ, ನಿರಾಸೆ ವಿಷಾದ ಇದೇಕೆ ಇದೇಕೆ, ಕಣ್ಣೀರ ಧಾರೆ ಇದೇಕೆ ಇದೇಕೆ.
ಯಾವ ಮಗು ಅದು?
ಈಗ ನಿಮ್ಮ ಫ್ರೆಂಡ್ಯಾರ್ಗೋ ಮಗು ಆಗುತ್ತೆ, ಏನು ಕೇಳ್ತೀರಾ ನೀವು?
ಯಾವ ಮಗು ಅದು? ಗಂಡ ಹೆಣ್ಣ?
ಗಂಡು ಹೆಣ್ಣು ಅಂತ ಕೇಳ್ತೀರಾ ಹೊರತು ಯಾವ ಜಾತಿ ಮಗು ಅಂತ ಕೇಳಲ್ವಲ್ಲ. ಆ ಮಗು ವಿಷದ ಬೀಜ ಬಿತ್ತದು ಎಷ್ಟು ವರ್ಷದಿಂದ ಬಿತ್ತಿತೀರಾ ನೀವು? ಎಷ್ಟು ರೆಡಿವಾಗಿಂದನೇ ಬಿತ್ತಿತೀರಾ? 5 ವರ್ಷದಿಂದ ಬಿತ್ತಿತೀರಾ. ಆ ಮಗು ಇಲ್ದಿರೋದೇ ಹೇಳ್ಕೊಡ್ತೀರಾ ಯಾಕೆ? ಎಲ್ಲದಕ್ಕಿಂತ ದೊಡ್ಡ ಧರ್ಮ ಯಾವುದು? ಮಾನವ ಧರ್ಮ, ಮಾನವೀಯತೆ ಧರ್ಮ. ಅದೇ ಕೊಡಿ. ಮಾನವೀಯತೆ ಅಂದ್ರೇನು? ಎಲ್ಲ ಪ್ರಾಣಿಗಳಿಗೂ ಹೆಲ್ಪ್ ಮಾಡಬೇಕು. ಎಲ್ಲ ಸಕಲ ಜೀವರಾಶಿಗಳಲ್ಲೂ ದೇವರಿದ್ದಾನೆ. ದೇವ್ರ ಕೈ ಮುಗಿತೀರಾ, ಅದೇ ನಾಯಿ ಕಲ್ಲು ಹೊಡಿತೀರಾ. ದೇವ್ರ ಕೈ ಮುಗಿತೀರಾ, ಹಸು ಕಲ್ಲು ಹೊಡಿತೀರಾ. ದೇವ್ರ ಕೈ ಮುಗಿತೀರಾ, ಹಾವು ಹೊಡೆದಾಕ್ತೀರಾ. ಎಲ್ಲದರಲ್ಲೂ ದೇವರಿದ್ದಾನೆ ಅಂತ ಹೇಳ್ತೀರಾ ಅಲ್ವಾ? ಎಲ್ಲರಲ್ಲೂ ದೇವರಿದ್ದಾನೆ. ಆ ದೇವರು ಅಂದರೆ ಏನಂದರೆ ಒಳ್ಳೆತನ. ಈಗ ನೋಡಿದ್ರಿ, ಇವಕ್ಕೆ ಇದನ್ನು ಮುದ್ದು ಮಾಡಿದ್ರೆ ಅದು ಬಂದು ನನಗೂ ಮುದ್ದು ಮಾಡುತ್ತೆ, ಇದು ಮಾಡುತ್ತೆ. ಬಟ್ ಎಲ್ಲ ಪ್ರಾಣಿಗಳಿಗೂ ಒಂದು ಪ್ರೀತಿ ತೋರಿಸ್ಬೇಕು. ನಾನು ಹೇಳೋದು ಇಷ್ಟೇ, ಜೀವನದಲ್ಲಿ ನಿಮ್ಗಾಯ್ತಾ ಒಳ್ಳೇದು ಮಾಡಿ, ಇನ್ನೊಬ್ರು ತೊಂದರೆ ಕೊಡೋಕೋಬೇಡಿ. ಇನ್ನೊಬ್ರು ತೊಂದರೆ ಕೊಟ್ಟು ಮಜಾ ತಗೋತಾನಲ್ಲ, ಅವನಿಗೆ ಭಗವಂತನೇ ಕೊಡ್ತಾನೆ ಸರಿಗೆ. ಇದಂತೂ ಸತ್ಯ. ಒಬ್ಬನ ಹಳ್ಳಕ್ಕೆ ತಂದು ಮೇಲ್ಗಡೆ ನಗ್ತಿರೋನಿಗೆ ಗೊತ್ತಿರಲ್ಲ ಇನ್ನೊಬ್ಬ ಅವನನ್ನು ತಳ್ತಾನೆ ಒಳಕ್ಕೆ ಅಂತ, ಅಲ್ವಾ? ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗೋಣ. ಒಳ್ಳೆ ಕೆಲಸ ಮಾಡೋರು ಬಿಡಿ ಒಳ್ಳೇದು ಮಾಡೋಕ್ಕೆ. ಸುಮ್ಮನೆ ಅಲ್ಲಿ ಇಲ್ಲಿ ತೊಂದರೆ ಕೊಟ್ಟು ಮಜಾ ತೊಗೊಂಡು ಎಷ್ಟು ದಿನ ಅಂತ ಇದು ಮಾಡಿಸ್ತೀರಾ? ಇದು ನಿಮಗೂ ನಾಳೆ ಹಾಗೆ ಆಗುತ್ತೆ, ಇಲ್ಲ ಅಂತಲ್ಲ. ಮೇಲ್ಗಡೆ ಒಬ್ಬ ಇದ್ದಾನಲ್ಲ, ಕರೆಕ್ಟಾಗಿ ಮಡಗ್ತಾನೆ.
ಯಾವಾಗಲನ್ನ ಅಷ್ಟೆಲ್ಲ ರೆಸ್ಕ್ಯೂ ಮಾಡಿ ಕಾಪಾಡಿ ತನ್ನ ಮಗು ಅನ್ನೋ ಥರ ಇದು ಮಾಡಿಕೊಂಡು ಹೊರಗಡೆ ಅವನ್ನೆಲ್ಲ ಇಷ್ಟೆಲ್ಲ ಕೇರ್ ಮಾಡ್ತೀರ, ಬಟ್ ಆದರೂ ಕೂಡ ಈ ರೀತಿಯ ಬಂದಾಗ ನೋವಾಗಲ್ಲ ಸರ್?
ಸರ್, ಒಬ್ಬ ಕೆಟ್ಟ ಕೆಲಸ ಮಾಡ್ತಿರೋನ್ಗೆ ನೀವು ಮಾಡ್ತಿರೋ ತಪ್ಪು ಅಂದ್ರೆ ಅವ್ನಿಗೆ ಉರಿಯುವಾಗ, ನಾವು ಒಳ್ಳೆ ಕೆಲಸ ಮಾಡ್ತಿದ್ದೀವಿ, ನಮ್ಗೆ ಒಳ್ಳೇದು ಅನಿಸ್ತಿದೆ, ಅದನ್ನ ಮಾಡುವಾಗ ಇಲ್ಲದೇ ಇರೋದ್ರೆ ಅಪವಾದ ಹೊರ್ಸಿದ್ರೆ ಬೇಜಾರಾಗಲ್ವಾ? ನೀವೊಬ್ರು ಆನೆಸ್ಟ್ ಮ್ಯಾನ್, ಆನೆಸ್ಟ್ ಮ್ಯಾನ್ಗೆ ಇಲ್ಲದೇ ಇರೋದ್ರಲ್ಲಿ ಹೇಳಿದ್ರೆ ಬೇಜಾರಾಗಲ್ವಾ? ಬಂದೆ ತಾಳೂಕಂದ, ಬಂದೆ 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 ತಾಳು ಬಂಗಾರ, ಬಂದೆ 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 ಬಂದೆ. ಸಾವಿತ್ರಮ್ಮ ಸುಮ್ಮನಿರೋ. ಸಾವಿತ್ರಮ್ಮ, ಸಾವಿತ್ರಮ್ಮ, ಒಂದು ಟಬ್ ಇಲ್ವೇನೋ? ಖಾಲಿ ಟಬ್ಬು, ಖಾಲಿ ಎಲ್ಲಿದೆ ಹೇಳು? ಖಾಲಿ ಟಬ್ ಕೊಡು ಒಂದು. ಹೈ ಅಲ್ಲೇರು, ಹೈ ಬಂದ್ರ ಬಾ, ಅಲ್ಲೇ ಇರು ಕಂದ. ಆಯ್ತು ನೋಡಿ, ಈ ದಾರ ಕಡಿಯಾಕ ತೊಗೊಂಡೋಗ್ತಾ ಇದ್ರು ಮರೀಲಿ. ಬೇಜಾರಾಗ್ಬಿಟ್ಟು ದುಡ್ಕೊಬಿಟ್ಟು ತೊಗೊಂಡೆ, ಕಡಿಬೇಡ ಅಂತ. ಆ ಕೋಳಿಗಳು ಕೋಳಿ ಹುಡ್ಗ ಹಾವು ಹೊರ್ಟೋಗಿತ್ತು. ಅವ್ರು ಆ ಕೋಳಿನ ಕುಯ್ದ್ಬಿಡೋಣ ಅಂದರು. ಕುಯ್ಬೇಡಿ ಮೇಡಮ್, ದಯವಿಟ್ಟು ನನಗೆ ಕೊಡಿ ಅಂದೆ. ಅದೊಂದು 15-20 ಕೋಳಿ ಆಗಿದೆ ನೋಡಿ. ಇದು ವೇಸ್ಟ್ ಆಗಲ್ಲ, ಇಲ್ಲಿ ಕೈ ತೊಳಿತೀನಿ, ಮೀನುಗಳಿಗಾಗುತ್ತೆ, ಮೀನುಗಳು ತಿನ್ಕೋತವೆ ನೋಡಿ. ಅಲ್ಲಿ ಅವನ ಹೆಸರು ಚೆಂಗುಲಿ ಅಂತ, ಹೆಂಗ್ ಮೇಲತ್ತಿದ್ದಾನೆ ಚೆಂಗುಲಿ ಬಾಯ್ಲಿ.